ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಯಾವಾಗ ಹೆಚ್ಚಿನ ಕಷ್ಟಗಳು ಬರುತ್ತವೆಯೋ, ಅದು ಆರ್ಥಿಕ ಸಮಸ್ಯೆಗಳಿರಬಹುದು, ಯಾವುದಾದರೂ ಪ್ರಕಾರದ ಚಿಂತೆ ಇರಲಿ, ನಾವು ತಿಳಿಸುವ ಚಿಕ್ಕ ಉಪಾಯಗಳನ್ನು ನೀವೇನಾದರೂ ಮಾಡಿಕೊಂಡ್ರೆ, ಇವುಗಳನ್ನ ರವಿವಾರದ ದಿನ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರಲಿ, ಯಾವುದೇ ಪ್ರಕಾರದ ದುಃಖ ಇರಲಿ, ಒಂದು ವೇಳೆ ನಿಮ್ಮ ಜೀವನದಲ್ಲಿ ಧನಸಂಪತ್ತು ಬರುವುದು ನಿಂತು ಹೋಗಿದ್ರೆ, ಜೀವನದಲ್ಲಿ ನೀವು ಸೋತು ಹೋಗಿದ್ರೆ, ಒಂದು ವೇಳೆ ನೀವೇನಾದರೂ ಬೆಲ್ಲದಿಂದ ಈ ಒಂದು ಚಿಕ್ಕ ಉಪಾಯವನ್ನು ಮಾಡಿದ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಕಷ್ಟ ದುಃಖಗಳು ಸಂಕಟಗಳು ದೂರ ಆಗುವುದು ಅಷ್ಟೇ ಅಲ್ಲದೆ, ಈ ಉಪಾಯ ಮಾಡಿದ ನಂತರ ಸ್ವತಃ ನೀವೇ ನೋಡ್ತೀರಾ ಹೇಗೆ ನಾಲ್ಕು ದಿಕ್ಕುಗಳಿಂದ ಧನಸಂಪತ್ತು ನಿಮ್ಮತ್ತ ಆಕರ್ಷಣೆಯಾಗತ್ತೆ ಅಂತ.
ನಮ್ಮ ಮನೆಗಳಲ್ಲಿ ಕೆಲವು ಯಾವ ರೀತಿಯಾದ ವಸ್ತುಗಳಿರುತ್ತವೆ ಅಂದರೆ ಇವು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಲು ನಮಗೆ ಸಹಾಯ ಮಾಡುತ್ತವೆ, ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ತರುತ್ತವೆ. ಮನೆಯಲ್ಲಿ ಇರುವಂತಹ ವಸ್ತುಗಳೇ ಮನೆಯ ಹಲವಾರು ಸಮಸ್ಯೆಗಳನ್ನು ದೂರ ಮಾಡಲು ಸಹಾಯಕ ಆಗ್ತವೆ, ಇಡೀ ಜೀವನದಲ್ಲಿ ಸಮೃದ್ಧಿಯ ಕಾರಣವೂ ಆಗ್ತವೆ. ಇದೇ ರೀತಿಯಾದ ವಸ್ತುಗಳಲ್ಲಿ ಬೆಲ್ಲವೂ ಒಂದಾಗಿದೆ. ಹೌದು, ಬೆಲ್ಲವು ಅಡುಗೆ ಮನೆಯಲ್ಲಿ ಇರುವಂತಹ ಮುಖ್ಯವಾದ ವಸ್ತು ಆಗಿದೆ. ಬೆಲ್ಲದಲ್ಲಿರುವಂತಹ ಹಲವಾರು ಔಷಧೀಯ ಗುಣಗಳ ಕಾರಣದಿಂದಾಗಿ ಇದನ್ನ ಹಲವಾರು ಪ್ರಕಾರದ ತಿಂಡಿ ತಿನಿಸುಗಳಲ್ಲಿ ಬಳಸ್ತಾರೆ. ಬೆಲ್ಲವನ್ನು ಸರಿಯಾದ ರೀತಿಯಲ್ಲಿ ಬಳಸಿಕೊಂಡು ನಾವು ನಮ್ಮ ಜೀವನದಲ್ಲಿ ಒಳ್ಳೆಯ ಸಕಾರಾತ್ಮಕ ಬದಲಾವಣೆಯನ್ನು ತರಬಹುದು. ಇದು ಮನೆಯನ್ನು ಧನಧಾನ್ಯದಿಂದ ತುಂಬುವಂತೆ ಮಾಡುತ್ತದೆ.
ಈ ಒಂದು ವಿಷಯ ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗಬಹುದು. ಬೆಲ್ಲವು ನಿಮ್ಮ ಇಡೀ ಜೀವನವನ್ನ ಬದಲಾಯಿಸುವಂತಹ ಶಕ್ತಿಯನ್ನ ಹೊಂದಿದೆ. ಬೆಲ್ಲವಂತೂ ಪ್ರತಿಯೊಬ್ಬರ ಮನೆಯಲ್ಲಿ ಸುಲಭವಾಗಿ ಸಿಗುತ್ತದೆ. ಇದು ಕೇವಲ ತಿನ್ನಲು ಮಾತ್ರ ಅಲ್ಲ, ಬೇರೆ ಲಾಭಗಳಲ್ಲೂ ಸಹ ಇದರ ಬಳಕೆ ಆಗುತ್ತದೆ. ಇನ್ನು ನಾವು ನಿಮಗೆ ತಿಳಿಸುವಂತಹ ಉಪಾಯಗಳಲ್ಲಿ ನೀವು ಬೆಲ್ಲವನ್ನು ತಿನ್ನುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ಕೇವಲ ಕೆಲವು ಚಿಕ್ಕಪುಟ್ಟ ತುಂಡುಗಳ ಬಳಕೆ ಇರುತ್ತದೆ. ಆದರೆ ನಾವು ನಿಮಗೆ ತಿಳಿಸುವಂತಹ ಉಪಾಯವನ್ನ ಸರಿಯಾದ ರೀತಿಯಲ್ಲಿ ನೀವು ಮಾಡಬೇಕು ಅಷ್ಟೇ. ಈ ಎಲ್ಲಾ ಉಪಾಯಗಳು ನಿಮಗೆ ಮೂಢನಂಬಿಕೆ ಅಂತ ಅನಿಸಬಹುದು, ಆದರೆ ಜ್ಯೋತಿಷ್ಯ ಮತ್ತು ವಾಸ್ತುಶಾಸ್ತ್ರದಲ್ಲಿ ಬೆಲ್ಲವನ್ನ ಎಲ್ಲಕ್ಕಿಂತ ಉತ್ತಮ ಶ್ರೇಣಿಯಲ್ಲಿ ನೋಡಲಾಗುತ್ತದೆ.
ರವಿವಾರ ಭಗವಂತನಾದ ಸೂರ್ಯದೇವರ ವಾರ ಆಗಿರುತ್ತದೆ. ಸೂರ್ಯದೇವರ ಕೈಗಳಲ್ಲಿ ನಿಮ್ಮ ಗ್ರಹಗಳ ನಿಯಂತ್ರಣವೂ ಇರುತ್ತದೆ. ಒಂದು ವೇಳೆ ನೀವು ಸೂರ್ಯದೇವರನ್ನ ಪೂಜೆ ಮಾಡಲು ಶುರು ಮಾಡಿದ್ರೆ ನಿಮ್ಮ ನವಗ್ರಹಗಳೆಲ್ಲ ನಿಮಗೆ ಅನುಕೂಲವಾದ ಲಾಭಗಳನ್ನು ಕೊಡ್ತವೆ, ಜೀವನದಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆಯನ್ನು ತರ್ತವೆ. ನೀವು ಸಹ ನೋಡಿರ್ತೀರಾ, ನಿಮ್ಮ ಮನೆಯಲ್ಲಿ ಯಾರೆಲ್ಲ ಹಿರಿಯರಿದ್ದಾರೋ ಅವರು ರವಿವಾರದ ದಿನ ಖಂಡಿತವಾಗಿ ಸೂರ್ಯದೇವರಿಗೆ ಜಲವನ್ನು ಅರ್ಪಿಸ್ತಿದ್ರು. ಯಾಕಂದ್ರೆ ಅವರಿಗೊಂದು ವಿಷಯ ಗೊತ್ತಿತ್ತು, ಸೂರ್ಯದೇವರಿಗೆ ಏನಾದರೂ ಜಲವನ್ನು ಅರ್ಪಿಸಿದ್ರೆ ಜೀವನದಿಂದ ಹಲವಾರು ಪ್ರಕಾರದ ಸಮಸ್ಯೆಗಳು ದೂರ ಆಗ್ತವೆ ಅನ್ನೋ ವಿಷಯ ಅವರಿಗೆ ಗೊತ್ತಿತ್ತು. ಆದರೆ ಈ ಒಂದು ವಿಷಯ ನಿಮಗೆ ಗೊತ್ತಿಲ್ಲದೆ ಇರಬಹುದು, ಇಲ್ಲಿ ಸೂರ್ಯದೇವರಿಗೆ ಯಾವ ರೀತಿಯಾಗಿ ಜಲವನ್ನ ಅರ್ಪಿಸಬೇಕು ಅಂತ. ಜೀವನದಿಂದ ಸಮಸ್ಯೆಗಳು ದೂರ ಆಗಬೇಕು ಅಂದ್ರೆ ಆ ನೀರಿನಲ್ಲಿ ಯಾವ ರೀತಿಯಾದ ವಸ್ತುಗಳನ್ನ ಹಾಕಬೇಕು ಎಂಬ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ.
ಆದರೆ ಅದಕ್ಕಿಂತ ಮೊದಲು ಓಂ ಶ್ರೀ ಲಕ್ಷ್ಮೀನಾರಾಯಣ ನಮಃ ಅಂತ ಕಮೆಂಟ್ ಮಾಡೋದನ್ನ ಮರೆಯಬೇಡಿ. ಈ ಬೆಲ್ಲದ ಉಪಾಯವನ್ನಂತೂ ರವಿವಾರದ ದಿನ ನಿಮ್ಮ ಐದು ನಿಮಿಷದ ಸಮಯವನ್ನ ಫ್ರೀ ಮಾಡಿಕೊಂಡು ಮಾಡ್ರಿ.
ಎಲ್ಲಕ್ಕಿಂತ ಮೊದಲು ನಿಮ್ಮ ಜೀವನದಲ್ಲಿರುವಂತಹ ದೋಷಗಳನ್ನ ದೂರ ಮಾಡುವಂತಹ ಉಪಾಯವನ್ನು ತಿಳಿಸ್ತೀವಿ. ನೀವು ನಿರಂತರವಾಗಿ ತುಂಬಾ ಶ್ರಮ ಪಡ್ತಾ ಇದ್ರೆ, ಕಷ್ಟಪಟ್ಟು ದುಡಿತಾ ಇದ್ರೆ ನಿಮಗೆ ಅದರ ಫಲಗಳು ಸಿಗ್ತಾ ಇರೋದಿಲ್ಲ. ಪ್ರತಿದಿನ ನಿಮ್ಮ ಮನೆಗಳಲ್ಲಿ ಜಗಳಗಳಾಗ್ತಾ ಇರ್ಬೋದು ಅಥವಾ ಮನೆಯ ವೃದ್ಧಿ ನಿಂತಿರುತ್ತೆ. ಈ ವಿಷಯಗಳಲ್ಲಿ ನಿಮ್ಮ ಚಿಂತೆ ದೊಡ್ಡದಾಗಿದ್ರೆ ಇವುಗಳಿಗಿರುವ ಮುಖ್ಯ ಕಾರಣ ಜೀವನದಲ್ಲಿ ಮಂಗಳದೋಷ ಇರುತ್ತೆ ಅಥವಾ ಶನಿದೋಷ ಇರುತ್ತೆ ಅಥವಾ ನಿಮ್ಮ ಕುಂಡಲಿಯಲ್ಲಿ ಸೂರ್ಯದೋಷ ಇರಬಹುದು ಅಥವಾ ನಿಮ್ಮ ಕುಂಡಲಿಯಲ್ಲಿ ಚಂದ್ರನು ಬೇರೆ ರಾಶಿಗೆ ಪರಿವರ್ತನೆಯಾಗಿರ್ತಾರೆ. ಇಲ್ಲಿ ಪ್ರತಿಯೊಂದು ಪ್ರಕಾರದ ದೋಷಗಳಿಗಾಗಿ ಭಿನ್ನ ಭಿನ್ನ ಉಪಾಯಗಳನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ. ಇಲ್ಲಿ ತಿಳಿಸುವಂತಹ ಒಂದು ಚಿಕ್ಕ ಉಪಾಯವನ್ನು ನಿರಂತರವಾಗಿ ಹನ್ನೊಂದು ರವಿವಾರ ಮಾಡಿರಿ. ಹನ್ನೊಂದು ರವಿವಾರಗಳ ನಂತರ ಸ್ವತಃ ನೀವೇ ನೋಡ್ತೀರಾ, ನಿಮ್ಮ ಜೀವನದಲ್ಲಿ ಇರುವಂತಹ ಯಾವುದೇ ದೋಷ ಇದ್ರೂ ಎಲ್ಲವೂ ದೂರ ಆಗಿರುತ್ತೆ. ಇಲ್ಲಿ ಯಾವ ಕಾರ್ಯವನ್ನು ನೀವು ಶುರು ಮಾಡ್ತೀರಾ, ಆ ಕಾರ್ಯಗಳಲ್ಲಿ ಯಶಸ್ಸನ್ನ ಕಾಣ್ತೀರಾ. ಆದರೆ ಇವುಗಳಿಗೋಸ್ಕರ ಇಲ್ಲಿ ನಿಮಗೆ ತಾಮ್ರದ ಲೋಟ ಬೇಕಾಗುತ್ತೆ. ಪ್ರತಿ ರವಿವಾರ ಸ್ನಾನ ಆದ ನಂತರ ಒಂದು ತಾಮ್ರದ ಲೋಟದಲ್ಲಿ ನೀರನ್ನ ತೆಗೆದುಕೊಳ್ಳಿ. ಅದರಲ್ಲಿ ಒಂದೆರಡು ಹನಿ ಗಂಗಾಜಲವನ್ನು ಹಾಕಿರಿ. ಪೂಜೆಯ ಅಂಗಡಿಗಳಲ್ಲಿ ಗಂಗಾಜಲ ಸಿಗುತ್ತದೆ. ನಂತರ ಇಪ್ಪತ್ತೊಂದು ಅಕ್ಷತೆ ಕಾಳುಗಳನ್ನು ಹಾಕಬೇಕು. ಅಂದ್ರೆ ಇಪ್ಪತ್ತೊಂದು ಅಕ್ಕಿಯ ಕಾಳುಗಳನ್ನ, ಚೆನ್ನಾಗಿ ಇರುವಂತಹ ಅಕ್ಕಿಯ ಕಾಳುಗಳನ್ನು ಹಾಕಿರಿ. ನಂತರ ಸ್ವಲ್ಪ ಕುಂಕುಮವನ್ನು ಅದರಲ್ಲಿ ಹಾಕಬೇಕು. ನಂತರ ಒಂದು ಕೆಂಪು ಗುಲಾಬಿ ಹೂವನ್ನು ಹಾಕಿರಿ. ಜೊತೆಗೆ ಒಂದು ಚಿಕ್ಕ ಬೆಲ್ಲದ ತುಂಡನ್ನ ಅದರಲ್ಲಿ ಹಾಕಬೇಕು.
ಮುಂಜಾನೆ ಸ್ನಾನ ಆದ ನಂತರ ಸಾಧ್ಯವಾದ್ರೆ ಶುಭ್ರವಾದ ಬಟ್ಟೆಗಳನ್ನು ಹಾಕಿರಿ. ನಂತರ ನಿಮ್ಮ ಮನೆಯ ಮಾಳಿಗೆ ಮೇಲೆ ಹೋಗಿರಿ. ನಂತರ ನೀವು ತೆಗೆದುಕೊಂಡಿರುವಂತಹ ಬಟ್ಟಲಲ್ಲಿರುವಂತಹ ನೀರನ್ನ ಸೂರ್ಯದೇವರಿಗೆ ಅರ್ಪಿಸಬೇಕು. ಯಾವಾಗ ಈ ನೀರನ್ನ ಸೂರ್ಯದೇವರಿಗೆ ಅರ್ಪಿಸಲು ಹೋಗಿರ್ತೀರೋ ಒಂದು ಮಾತನ್ನ ಗಮನದಲ್ಲಿಟ್ಕೊಳ್ಳಿ. ಲೋಟದಲ್ಲಿ ಬೀಳುತ್ತಿರುವಂತಹ ನೀರಿನ ಧಾರೆಯಲ್ಲಿ ನೀವು ಸೂರ್ಯದೇವರನ್ನ ನೋಡಬೇಕು. ಇಲ್ಲಿ ಓಂ ಸೂರ್ಯದೇವಾಯ ನಮಃ ಈ ಮಂತ್ರವನ್ನು ಜಪ ಮಾಡುತ್ತಲೇ ಇರಬೇಕು. ಇಲ್ಲಿ ವಿಧಾನವಾಗಿ ನೀರನ್ನು ಹಾಕಬೇಕು. ಈ ಉಪಾಯವನ್ನ ಹನ್ನೊಂದು ರವಿವಾರ ಮಾಡಬೇಕು. ಸ್ನೇಹಿತರೆ, ಜೀವನದಲ್ಲಿ ಯಾವುದೇ ಪ್ರಕಾರ ದೋಷ ಇದ್ದರೂ ಅವುಗಳ ಪ್ರಭಾವ ಶೂನ್ಯವಾಗುತ್ತಲೇ.
ಇನ್ನು ಎರಡನೇದಾಗಿ ನೌಕರಿ ಪ್ರಾಪ್ತಿಯ ಮಹಾ ಉಪಾಯ. ನೀವು ಸಹ ನೋಡ್ತಾ ಇರ್ತೀರ, ನಿಮಗಿಂತ ಕಡಿಮೆ ಟ್ಯಾಲೆಂಟ್ ಇದ್ದವರಿಗೂ ಕೂಡ ನೌಕರಿ ಸಿಕ್ಕಿರುತ್ತ. ನೀವಂತೂ ಕುಳಿತ ಸ್ಥಾನದಲ್ಲೇ ಇದ್ದಿರ್ತೀರ. ನೀವು ಎಷ್ಟೇ ಕಷ್ಟಪಟ್ಟರೂ ನೌಕರಿ ಸಿಗ್ತಾ ಇರೋದಿಲ್ಲ, ಜಾಬ್ ಸಿಗ್ತಾ ಇರೋದಿಲ್ಲ. ಈ ವಿಷಯದ ಮೇಲೆ ನೀವು ತುಂಬಾ ಚಿಂತೆ ಮಾಡ್ತಾ ಇದ್ರೆ ಇಲ್ಲಿ ನೀವು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ರವಿವಾರ ಮುಂಜಾನೆ ಸ್ನಾನಾದಿಗಳನ್ನು ಮಾಡಿದ ನಂತರ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿಕೊಳ್ಳಿ. ಇಲ್ಲಿ ಬೇಕಾದ್ರೆ ಮೊದಲಿಗೆ ಸಾಧಾರಣವಾದ ನೀರನ್ನು ಕೂಡ ಸೂರ್ಯದೇವರಿಗೆ ಅರ್ಪಿಸಬಹುದು, ಅಥವಾ ಮೊದಲನೇ ಉಪಾಯದಲ್ಲಿ ತಿಳಿಸಿದ ಹಾಗೆ ಆ ರೀತಿಯಾಗಿಯೂ ಜಲವನ್ನು ಅರ್ಪಿಸಬಹುದು. ಭಗವಂತನಾದ ಸೂರ್ಯದೇವರಿಗೆ ಜಲವನ್ನು ಅರ್ಪಿಸಿದ ನಂತರ ಇಲ್ಲಿ ನೂರು ಗ್ರಾಂ ಅಥವಾ ಐದ್ನೂರು ಗ್ರಾಂ ನಿಮ್ಮ ಸಾಮರ್ಥ್ಯ ಇದ್ದಷ್ಟು ಬೆಲ್ಲವನ್ನು ತೆಗೆದುಕೊಳ್ಳಿ. ಯಾವುದಾದರೂ ದೇವಸ್ಥಾನದಲ್ಲಿ ಹೋಗಿ ದಾನದ ರೂಪದಲ್ಲಿ ಕೊಡಬೇಕು. ಈ ಉಪಾಯದ ನಂತರ ನಿಮ್ಮ ನೌಕರಿ ಅಥವಾ ಜಾಬ್ನಲ್ಲಿ ಬಂದಿರುವಂತಹ ಅಡಚಣೆಗಳು ದೂರವಾಗುತ್ತವೆ. ಸೂರ್ಯದೇವರ ಆಶೀರ್ವಾದದಿಂದ ನಿಮ್ಮ ಮನಸ್ಸಿಚ್ಛೆಯ ಜಾಬ್ ನಿಮಗೆ ಸಿಗುತ್ತೆ. ಈ ಉಪಾಯವನ್ನು ಸಹ ನೀವು ನಿರಂತರವಾಗಿ ಹನ್ನೊಂದನೇ ವಾರ ಮಾಡಬೇಕು.
ಇನ್ನು ಮೂರನೇ ಉಪಾಯ ಹಲವಾರು ಪ್ರಕಾರದ ವಿಘ್ನಗಳನ್ನ ದೂರ ಮಾಡುವಂತಹ ಉಪಾಯವಾಗಿದೆ. ಉದಾಹರಣೆಗಾಗಿ ನೀವು ಯಾವುದಾದರೂ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೀರಾ, ಪದೇ ಪದೇ ಅಡಚಣೆಗಳು ನಿಮ್ಮನ್ನ ಅಡ್ಡಿ ಮಾಡ್ತಾ ಇರ್ತವೆ. ಯಾವುದಾದ್ರೂ ದೊಡ್ಡ ಕಾರ್ಯಗಳನ್ನ ಮಾಡಲು ಹೋದಾಗ ಆ ಅಡಚಣೆಗಳು ಇದ್ದಾಗ ಆ ಕಾರ್ಯಗಳು ಪೂರ್ಣಗೊಳ್ಳುತ್ತಿರೋದಿಲ್ಲ. ಇಂತಹ ಸ್ಥಿತಿಯಲ್ಲಿ ನೀವು ಏನು ಮಾಡಬೇಕು ಗೊತ್ತಾ? ಇಲ್ಲಿ ಯಾವುದೇ ದಿನ ಇರಲಿ, ರವಿವಾರ, ಸೋಮವಾರ, ಶುಕ್ರವಾರ, ಮನೆಯಿಂದ ಆಚೆ ಹೋಗುವ ಮುನ್ನ ಸ್ವಲ್ಪ ನೀರು ಮತ್ತು ಬೆಲ್ಲದ ತುಂಡನ್ನ ತೆಗೆದುಕೊಳ್ಳಿ. ಒಂದು ವೇಳೆ ಮಧುಮೇಹಿಗಳಾಗಿದ್ರೆ ಒಂದು ಕೆಂಪು ಬಣ್ಣದ ಚಿಕ್ಕ ಬಟ್ಟೆಯಲ್ಲಿ ಬೆಲ್ಲದ ಚಿಕ್ಕ ತುಂಡನ್ನು ಹಾಕಿ ತಮ್ಮ ಎಡಗಡೆ ಜೇಬಿನಲ್ಲಿ ಇಟ್ಟುಕೊಳ್ಬೇಕು. ನಂತರ ನೀವು ನಿಮ್ಮ ಕಾರ್ಯಕ್ಕೆ ಹೋಗಿರಿ. ಜೇಬಿನಲ್ಲಿ ಇಟ್ಟುಕೊಳ್ಳಲು ಅನುಕೂಲ ಆಗ್ಲಿಲ್ಲ ಅಂದ್ರೆ ನಿಮ್ಮ ಬ್ಯಾಗ್ನಲ್ಲಿ ಇಟ್ಟುಕೊಂಡು ಹೋಗ್ಬೋದು. ಇಲ್ಲಿ ಕೇವಲ ನಿಮ್ಮ ಬಳಿ ಸ್ವಲ್ಪ ಬೆಲ್ಲದ ತುಂಡನ್ನು ಮಾತ್ರ ಇಟ್ಕೊಳ್ಬೇಕು.
ದಲ್ಲಿ ಇಟ್ಟುಕೊಳ್ಳುವುದರಿಂದ ಮಾಹಿತಿಯ ಅನುಸಾರವಾಗಿ ಬೆಲ್ಲವನ್ನ ಹತ್ತಿರದಲ್ಲಿ ಇಟ್ಟುಕೊಳ್ಳುವುದರಿಂದ ನಿಮ್ಮ ಮೇಲೆ ಬರುವಂತಹ ಅಡಚಣೆಗಳು, ದೋಷಗಳಿದ್ದರೂ ದೂರ ಆಗ್ತವೆ. ನೀವು ನಿಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನ ಕಾಣ್ತೀರಾ. ಒಂದು ವೇಳೆ ದುರ್ಭಾಗ್ಯ ಏನಾದ್ರೂ ನಿಮ್ಮನ್ನ ಬೆನ್ನಟ್ಟಿದ್ರೆ ಇಲ್ಲಿ ಐದು ರವಿವಾರ ಮಾಡುವಂತಹ ಒಂದು ಚಿಕ್ಕ ಉಪಾಯವನ್ನ ಹೇಳ್ತೀನಿ, ಕೇಳಿ. ಇದರಿಂದ ನಿಮ್ಮ ದುರ್ಭಾಗ್ಯ ಸೌಭಾಗ್ಯವಾಗಿ ಬದಲಾಗ್ತದೆ. ಇದು ಒಂದು ಮಹಾ ಉಪಾಯವೇ ಆಗಿದೆ. ನಿಮ್ಮ ಮನೆಯಲ್ಲಿ ಇರುವಂತಹ ಹಿರಿಯರಿಗೂ ಕೂಡ ಈ ಉಪಾಯದ ಬಗ್ಗೆ ಗೊತ್ತಿರುತ್ತೆ. ಗೋಮಾತೆಯಲ್ಲಿ ಮೂವತ್ತ ಮೂರು ಕೋಟಿ ದೇವದೇವತೆಗಳ ವಾಸ ಇರುತ್ತದೆ. ನಿಮ್ಮ ಮನೆಯಲ್ಲಿ ಏನಾದ್ರೂ ನೀವು ನಿರಂತರವಾಗಿ ಐದು ವಾರ ಹನ್ನೊಂದು ರೊಟ್ಟಿಗಳನ್ನ ಮಾಡಿ ಅವುಗಳಲ್ಲಿ ಸ್ವಲ್ಪ ಬೆಲ್ಲದ ತುಂಡುಗಳನ್ನಿಟ್ಟು ಹಸುವಿಗೆ ನೀವೇನಾದ್ರೂ ತಿನ್ನಿಸಿದ್ರೆ, ಮನೆಯಲ್ಲಿ ಆಕಳಿಲ್ಲ ಅಂದ್ರೆ ಆಚೆಯಲ್ಲಿರುವಂತಹ ಹಸು ಆಕಳುಗಳಿಗೆ ನೀವು ರೊಟ್ಟಿಯನ್ನ ತಿನ್ನಿಸಬಹುದು.
ಈ ಚಿಕ್ಕ ಉಪಾಯದಿಂದ ನಿಮ್ಮ ದೌರ್ಭಾಗ್ಯ ಸೌಭಾಗ್ಯವಾಗಿ ಖಂಡಿತವಾಗಿ ಬದಲಾಗ್ತದೆ. ಈಗ ಮತ್ತೊಂದು ಉಪಾಯವನ್ನು ತಿಳಿಸ್ತೀನಿ. ಇದನ್ನ ತುಂಬಾ ಗಮನವಿಟ್ಟು ಕೇಳ್ರಿ. ಇದು ತುಂಬಾನೇ ಸಾಧಾರಣವಾದ ಉಪಾಯ ಆಗಿದ್ದು, ನಿಮ್ಮ ಜೀವನದಲ್ಲಿ ಧನಸಂಪತ್ತಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳಿಂದ ಮುಕ್ತಿ ಸಿಗಲಿ ಅಂತ ನೀವು ಇಷ್ಟಪಡ್ತಾ ಇದ್ರೆ ಇಲ್ಲಿ ನೀವೇನ್ ಮಾಡ್ಬೇಕು ಅಂದ್ರೆ, ರವಿವಾರದ ದಿನ ಯಾವುದಾದ್ರೂ ಬಡವರಿಗೆ ಒಂದು ಕಂಬಳಿಯನ್ನ ಬೆಲ್ಲದ ಜೊತೆಗೆ ದಾನವಾಗಿ ಕೊಟ್ಬಿಡಿ. ಅಥವಾ ಇಲ್ಲಿ ಬಟ್ಟೆಯನ್ನ ದಾನವಾಗಿ ಕೊಡಬಹುದು, ಆದರೆ ಕೊಡುವಾಗ ಬೆಲ್ಲದ ಜೊತೆಗೆ ಕೊಡಬೇಕು. ಅಥವಾ ದೇವಸ್ಥಾನ ಆಚೆ ಇರುವಂಥ ಭಿಕ್ಷುಕರಿಗೂ ಈ ರೀತಿ ದಾನ ನೀಡಬಹುದು. ಇದರಿಂದ ಸೂರ್ಯದೇವರ ಅಪಾರ ಕೃಪೆ ನಿಮಗೆ ಸಿಗುತ್ತದೆ. ಒಂದು ವೇಳೆ ಜೀವನದಲ್ಲಿ ವ್ಯರ್ಥವಾಗಿ ಹಣ ಖರ್ಚಾಗ್ತಾ ಇದ್ರೆ ಅಂಥ ಖರ್ಚುಗಳು ಸಹ ಇಲ್ಲಿ ಪೂರ್ತಿಯಾಗಿ ನಿಂತು ಹೋಗ್ತವೆ. ಜೀವನದಲ್ಲಿರುವಂಥ ಕಷ್ಟಗಳು, ಸಂಕಟಗಳು, ಚಿಂತೆಗಳೆಲ್ಲ ದೂರ ಆಗ್ತವೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.